ಹೆಸರು ಗೌರಮ್ಮ.
ಗೌರಮ್ಮ.
ಯಾವ ಊರು ನಿಮ್ದು?
ಕೆರಗೋಡು.
ಕೆರಗೋಡು. ನಿಮ್ಮ ಯಜಮಾನರು ತೀರೋದಾಗ ನೀವು ಒಂದು ಇನ್ಸೂರೆನ್ಸ್ ಮಾಡಿಸಿದ್ರಿ, ಅದು ನಿಮ್ಗೆ ಯಾವ ತರ ದುಡ್ಡು ಬಂತು?
ಮಾಡಿಸಿದ್ದು. ಅದು Modi ಕಡೆಯಿಂದ ಮಾಡಿಸಿದ್ದು.
Modi ಕಡೆಯಿಂದ ಯಾವ ತರ ಮಾಡಿಸಿದ್ರಿ ನೀವು ಇನ್ಸೂರೆನ್ಸ್ನ?
ಅದೇ ಮುನ್ನೂರು ರೂಪಾಯಿ
ಮುನ್ನೂರು ರೂಪಾಯಿ ಕೊಟ್ಟು ವಿಜಯ ಬ್ಯಾಂಕಲ್ಲಿ ಮಾಡಿಸಿದ್ರಿ.
ವಿಜಯ ಬ್ಯಾಂಕಲ್ಲಿ ಮಾಡಿಸಿದ್ವಿ.
ನಿಮ್ಗೆ ಯಜಮಾನರು ತೀರೋಗಿದ್ದು ಎಷ್ಟು ದಿನಕ್ಕೆ ದುಡ್ಡು ಬಂತು?
ನಮ್ಗೆ ಇಪ್ಪತ್ತು ಸಿಕ್ಕೇ ಬಂತು.
ಇಪ್ಪತ್ತು ದಿವಸಕ್ಕೆ ಬಂತು. ಯಾವ್ದಾರ ತೊಂದರೆ ಕೊಟ್ರೆ ಯಾರಾದ್ರೂ ಇಲ್ಲಿ ಲಂಚ ಕೊಡಿ, ಆ ತರ ಕೊಡಿ, ಏನಾದ್ರೂ?
ಏನು ತೊಂದರೆ ಇಲ್ಲ ಇಲ್ಲ, ಏನು ಏನು ಇಲ್ಲ.
ಏನು ಕೊಟ್ಟಿಲ್ಲ. ಯಾವ ತರ ಉಪಯೋಗ ಆಯ್ತು ನಿಮ್ಗೆ ಆ ಎರಡು ಲಕ್ಷ?
ನಮ್ಮ ಮಗಳು ಮದುವೆ ಮಾಡಿದೆ. ಅವ್ರು ನಮ್ಮ ಯಜಮಾನ್ರ ತೀರೋದು ಎರಡು ತಿಂಗಳಿಗೆ ಮದುವೆ ಮಾಡಿದೆ.
ಅಳ್ಬೇಡಿ, ಹೇಳಿ ಹೇಳಿ ಹೇಳಿ, ನೀವು ಅಳ್ಬಾರ್ದು, ನೀವು ಹಂಗೆಲ್ಲ ಹೇಳ್ಬೇಕು.
ಅಯ್ಯೋ, ಹೇಳ ಹೇಳು ಹೇಳು.
ಹೇಳಿ ಹೇಳಿ, ಮಾತಾಡಿ.
ಮದುವೆ ಮಾಡಿದೆ, ಸಣ್ಣ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ಕೊಂಡು.
ಓಕೆ, ಆ ಒಂದು ಮುನ್ನೂರೈವತ್ತು ರೂಪಾಯಿ ನೀವು ಬ್ಯಾಂಕ್ ಕಟ್ಟಿರೋದ್ರಿಂದ ನಿಮ್ಗೆ ಒಂದೇನೋ ಒಂದು ಸಣ್ಣ ಹೆಲ್ಪ್ ಆಯ್ತು. ಈ ಪ್ಲಾನ್ ಮಾಡಿದ್ದು Narendra modi ಅವರು, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅವ್ರಿಗೆ ಧನ್ಯವಾದ.
ನಾನು ಈಗ ಸುಮಾರು ಜನ ನಿಮ್ ತರನೇ ಎಷ್ಟೋ ಜನ ಮಾಡ್ಸಿರಲ್ಲ, ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾವು ನಮ್ಮಂಗೆ ಮಾಡಿಸ್ಬಿಟ್ಟು ಏನಾರು ಉಪಯೋಗ ಮಾಡ್ಬೋದು.
ಉಪಯೋಗ ಆಗಲಿ, ಆಕಸ್ಮಿಕ ಏನಾದ್ರು ತೊಂದರೆ ಆದ್ರೆ ನಿಮ್ಗೆ ಉಪಯೋಗ ಆಗತ್ತೆ ಅಂತ ಹೇಳ್ತೀರಿ.
ಆದ್ರೆ ತಗೋ. ಹ್ಞೂ.
ನೀವು ಮುಂದಿನ ಸರಿಗೆ Modi ಅವರು ಎಲೆಕ್ಷನ್ ನಿಂತ್ಕೊಂಡ್ರೆ ಏನ ಏನೋ ಯಾವ ತರ ಸಪೋರ್ಟ್ ಮಾಡ್ತೀರಿ?
ಇಲ್ಲ, Modi ಗೆಲ್ಲಿಸ್ಬೇಕು.
ಗೆಲ್ಲಿಸ್ಬೇಕು. ಇಂಥ ಕಾರ್ಯಕ್ರಮ ಮಾಡೋರ್ನ ನೀವು ಗೆಲ್ಲಿಸ್ಬೇಕು.
ಗೆಲ್ಲಿಸ್.
ಸರಿ, ಆಯ್ತು. ನಿಮ್ಗೆ ಎಲ್ಲ ಉಪಯೋಗ ಆಗಿದೆ ತಾನೆ? ಇವಾಗ ಒಂದು ಸಣ್ಣದಾಗಿ ಹೂವಿನ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀರಾ. ಸರಿ, ಆಯ್ತು. Modi ಅವ್ರಿಗೆ ವಂದನೆಗಳು ತಿಳಿಸ್ಬಿಡಿ. ಆಯ್ತು ಆಯ್ತು.
ಆಯ್ತು.